ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯತಿ ಆಯೋಜಿಸಿದ್ದ ಗ್ರಾಮಸಭೆ ಅಗತ್ಯ ಸಂಖ್ಯೆಯ ಜನರು ಹಾಜರಾಗದ ಕಾರಣ ಮುಂದೂಡಲಾಯಿತು. ಸಭೆಯ ನೋಡೆಲ್ ಅಧಿಕಾರಿಯಾಗಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ನಾರಾಯಣ್ ಆಗಮಿಸಿದ್ದರು. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಭೆ ಆರಂಭವಾಗಬೇಕಿದ್ದರೂ ಪಿಡಿಒ ಸ್ವಾಮಿ ಸಿ, ಕಾರ್ಯದರ್ಶಿ ಪವಿತ್ರ, ಗ್ರಾಮ ಆಡಳಿತಾಧಿಕಾರಿ ಮೇಘ ಸೇರಿದಂತೆ ವಿವಿಧ ಇಲಾಖೆಗಳ ಕೆಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅರ್ಧ ಗಂಟೆ ಕಾಯ್ದರು. ನಂತರ ನೋಡೆಲ್ ಅಧಿಕಾರಿ ಮತ್ತಷ್ಟು ಹದಿನೈದು ನಿಮಿಷ ಕಾಲಾವಕಾಶ ನೀಡಿದರು. ಗ್ರಾಮಸ್ಥರು ಸಭೆಗೆ ಬರಲಿಲ್ಲ. ಇದಾದ ನಂತರ ಅಧ್ಯಕ್ಷೆ ಮಾನಸ ಅವರು ಗ್ರಾಮಸಭೆಯನ್ನು ಮುಂದೂಡಲಾಗಿದೆ ಎಂದು ಘೋಷಿಸಿದರು. ಸಂಜೀವಿನಿ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಶೋಭಾಶ್ರೀ ಅವರು ಮುಂದಿನ ಸಭೆಯ ದಿನಾಂಕವನ್ನು ತಕ್ಷಣ ಘೋಷಿಸುವಂತೆ ಒತ್ತಾಯಿಸಿದಾಗ, ನೋಡೆಲ್ ಅಧಿಕಾರಿ ವಾರದೊಳಗೆ ಹೊಸ ದಿನಾಂಕ ನಿಗದಿಪಡಿಸುವ ಭರವಸೆ ನೀಡಿದರು. ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಬಿಕೆ ಸತೀಶ್ ಅವರು ಮಾತನಾಡಿ, ಗ್ರಾಮಸಭೆಗೆ ಇಲಾಖಾ ಅಧಿಕಾರಿಗಳನ್ನು ಕಡ್ಡಾಯವಾಗಿ ಕರೆಸುವಂತೆ ಹಾಗೂ ಇಲಾಖಾ ಸೌಲಭ್ಯಗಳ ಕುರಿತು ಜನರಿಗೆ ಮಾಹಿತಿ ನೀಡುವಂತೆ ಆಗ್ರಹಿಸಿದರು.
ಸಾರ್ವಜನಿಕರು ಇಲ್ಲದ ಕಾರಣ ಸಭೆಯನ್ನು ಮುಂದೂಡಲಾಗಿದೆ.
ನೆಕ್ಸ್ಟ್ ದಿನಾಂಕ ಯಾವಾಗ ನೋಡಲ್ ಸಾಹೇಬ್ರೆ, ಯಾವಾಗ ಮಾಡ್ತಾರೆ?
ಸಭೆ ದಿನಾಂಕವನ್ನು ಮುಂದಿನ ದಿನದಲ್ಲಿ ತಿಳಿಸ್ತೇನೆ.
ತಿಳಿಸ್ಬೇಕು ಈಗಲೇ ಸಭೆಗೆ. ನೀವು ಮೊದಲೇ ಹಿಂಗೆ ಮಾಡ್ಬಿಟ್ಟು ಮಹಿಳಾ ಗ್ರಾಮ ಸಭೆನೂ ಮಾಡಲಿಲ್ಲ, ಹಾಂ, ಜಮಾಬಂದಿನೂ ಮಾಡಲಿಲ್ಲ. ಹೆಂಗೆ ಸರ್ ಇದು? ಬಂದಿಲ್ಲ ಸರ್, ಅದು ಗಮನಿಸ್ಬೇಕು ಸರ್ ನೀವು. ಇಲಾಖೆಯವ್ರು ಕೊಟ್ಟಿದ್ದಾರೆ ಕೇಳಿ ನೋಡಿ. ಹ್ಞೂ, ಈಗಾಗಲೇ ಮುಂದು ಮುಂದೂಡಿದಂತೆ ಸಭೆಗಳನ್ನು ಮಾಡಿಲ್ಲ ಸರ್. ಇದು ಮಾಹಿತಿ ಮಾಹಿತಿನ ಸರಿ ಪಾಂಪ್ಲೆಟ್ಸಲ್ಲಿ ಮಾಹಿತಿನೇ ಇಲ್ವಲ್ಲ ಸರ್. ನೀವು ಬರೀ ಮೆಂಬರ್ಗಳ ಹೆಸರು ಅದು ಇದು ಹಾಕೊಂಡಿದ್ದೀರಿ, ಒಂದೆರಡು ಕ್ರಿಯಾ ಯೋಜನೆ ಬಗ್ಗೆ ಬರ್ದಿದ್ದೀರಿ, ವೈಯಕ್ತಿಕ ಫಲಾನುಭವಿಗಳ ಬಗ್ಗೆ ಮಾಹಿತಿನೇ ಇಲ್ವಲ್ಲ ಗುರುಗಳೇ. ಪಾಂಪ್ಲೆಟ್ಸು ನೀವು ಕೊಟ್ಟಿರೋ ಸುತ್ತೋಲೆ ಪ್ರಕಾರ ಇಲ್ಲ.